Hi, welcome back to my channel Lucky Tiffins. ಇಂದಿನ ಅಡಿಗೆ ಖಾರ ಬೂಂದಿ. ಮೊದಲಿಗೆ ಒಂದು ಪ್ಯಾನಲ್ಲಿ ಒಂದೆರಡು ಬೌಲು ಕಡಲೆ ಹಿಟ್ಟು, ಒಂದು ಬೌಲು ಅಕ್ಕಿ ಹಿಟ್ಟು ಹಾಗೂ ಒಂದು ಸ್ಪೂನ್ ಖಾರದ ಪುಡಿ, ಅಚ್ಚ ಖಾರದ ಪೌಡ್ರ್ ತೊಗೊಳ್ಳಿ, ಒಂದು ಸ್ವಲ್ಪ ಅರಿಶಿನ ಹಾಗೂ ಸ್ವಲ್ಪ ಸೋಡಾ, ಒಂದು ಸ್ಪೂನ್ ಆದರೆ ಸಾಕು. ಮತ್ತು ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಳ್ಳಿ. ಚೆನ್ನಾಗಿ ದೋಸೆ ಹಿಟ್ಟನ್ನು ಅದಕ್ಕೆ ಮಿಕ್ಸ್ ಮಾಡ್ಕೊಳ್ಳಿ. ಸ್ವಲ್ಪ ಸ್ವಲ್ಪನೇ ನೀರು ಹಾಕ್ಕೊಂಡು ನೋಡಿ, ಗಂಟಿಲ್ದಾಗೆ ಕಲಸ್ಕೊಳ್ಳಿ. ನೋಡಿ, ಇಷ್ಟಾದರೆ ಸಾಕು. ನೋಡಿ, ಇಷ್ಟಾಗಿದೆ, ಸಾಕು. ಈಗ ಕಾಯಲು ಎಣ್ಣೆಯನ್ನು ಹಾಕ್ಕೊಂಡು ನೋಡಿ, ಇವಾಗ ಕಾದಿದೆ. ಈ ಥರ ಮೇಲೆ ಬರಬೇಕು. ಸೊ ಹಾಕ್ತಟ್ಟಿಗೆ ನೋಡಿ, ಈ ಥರ ಜಾಲಿಲ್ಲದೆ ಹೋದರೆ ಜರಡಿ ಹಿಡಿಯೋದು. ಕಾಳೆಲ್ಲ ಹಾಕ್ಕೊತೀವಲ್ಲ, ಆ ಜರಡಿನೇ ತೊಗೊಂಡು ಚೆನ್ನಾಗಿ ಸೌಟಲ್ಲಿ ಬಿಟ್ಕೊಂಡು ನಿಧಾನಕ್ಕೆ ಈ ಥರ ಹರಡ್ಕೊಳ್ಳಿ. ನೋಡಿ, ಆ ಥರ ಬಂದಿದೆ. ರೌಂಡ್ ರೌಂಡಾಗಿ ಬರುತ್ತೆ. ನೋಡಿ, ನಿಧಾನಕ್ಕೆ ಕ್ರಿಸ್ಪಿಯಾಗಿ ಬೇಯಿಸ್ಕೋಬೇಕು. ನೀವು ಕಲಿಸ್ಬೇಕಾದ್ರೆ ಸ್ವಲ್ಪ ಕಾರ್ನ್ಫ್ಲೋರ್ ಕೂಡ ಹಾಕೋಬೋದು. ಒಂದು ಎರಡು ಸ್ಪೂನ್ ಆದರೆ ಸಾಕು, ಇನ್ನೂ ಕ್ರಿಸ್ಪಿಯಾಗಿ ಬರ್ತವೆ. ನೋಡಿ, ಹೀಗೆ ನಿಧಾನವಾಗಿ ಬಿಡಬೇಕು. ನಿಮಗೆ ಎಷ್ಟು ಬೇಕೋ ಅಷ್ಟು ಮಾಡ್ಕೋಬೋದು. ನೋಡಿ, ಚೆನ್ನಾಗಿ ಬಂದಿದೆ. ಈಗೆಲ್ಲನೂ ಒಂದು ಪ್ಲೇಟ್ಗೆ ಹಾಕ್ಕೊಳ್ಳಿ. ನಂತರ ಅದಕ್ಕೆ ಒಂದು ಬಟ್ಲು ಕಡಲೆ ಬೀಜ ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೊಳ್ಳಿ. ನೋಡಿ, ಹಾಗೆ ಸ್ವಲ್ಪ ಗೋಡಂಬಿ ಕೂಡ ಫ್ರೈ ಮಾಡ್ಕೊಳ್ಳಿ. ಅದೊಂದು ಕಾಲು ಬಟ್ಲಾದರೆ ಸಾಕು. ನಂತರ ಹುರ್ಗಡ್ಲೆನೂ ಹಾಗೆ ಹಾಕ್ಕೊಳ್ಳಿ, ಅದೊಂದು ಅರ್ಧ ಬಟ್ಲು.
ಫ್ರೈ ಮಾಡಿಕೊಂಡು ಹಾಕ್ಕೊಳ್ಳಿ. ಹಾಗೆ ಸ್ವಲ್ಪ ಕರಿಬೇವು ಸೊಪ್ಪು ಕೂಡ ಹಾಕ್ಕೊಂಡು ಚೆನ್ನಾಗಿ ಕರೆಸ್ಕೊಳ್ಳಿ. ನಿಮ್ಗೆ ಬೇಕಾದರೆ ಬೆಳ್ಳುಳ್ಳಿ ಕೂಡ ಹಾಕೋಬೋದು. ನೋಡಿ, ಸ್ವಲ್ಪ ಖಾರದ ಪುಡಿ ಮತ್ತು ಉಪ್ಪನ್ನ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ನೀವು ಸ್ವಲ್ಪ ಘಮ ಬೇಕು ಅಂದರೆ ಬೆಳ್ಳುಳ್ಳಿ ಕೂಡ ಫ್ರೈ ಮಾಡಿಕೊಂಡು ಹಾಕೋಬೋದು. ನೋಡಿ, ಈ ಥರ ನೋಡಿ ಸೂಪರಾಗಿದೆ. ನಮ್ಮ ಚಾನಲ್ ಇಷ್ಟವಾದರೆ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ. ಧನ್ಯವಾದಗಳು.